ಸ್ನೇಹಿತರೆ, ಬಂಗಾರ ಅಥವಾ ಚಿನ್ನ ಅಂತ ಕರೆಯುವ ಹಳದಿ ಲೋಹಕ್ಕೆ ಭರ್ಜರಿ ಡಿಮ್ಯಾಂಡು ಸೃಷ್ಟಿಯಾಗಿದೆ. ಚಿನ್ನದ ಮೇಲೆ ಹೂಡಿಕೆ ಮಾಡುವವರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಅದರಲ್ಲಿ ಚಿನ್ನದ ಬೆಲೆ ಕೂಡ ಭಾರಿ ಏರ್ತಾ ಇದೆ. ಈ ಉಂಟಾಗುತ್ತಿದ್ದು ಚಿನ್ನ ಮತ್ತು ಬೆಳ್ಳಿ ಇಲ್ಲದೆ ಮದುವೆ ಅಥವಾ ನಿತಿ ನಿಶ್ಚಿತಾರ್ಥ ಹಾಗೆ ಯಾವುದೇ ಶುಭ ಕಾರ್ಯ ಕೂಡ ನಡೆಯುವುದಿಲ್ಲ. ಏಕೆಂದರೆ ಶುಭ ಕಾರ್ಯ ನಡೆಸಲು ಚಿನ್ನ ಬೆಳ್ಳಿ ಬೇಕಾಗುತ್ತದೆ. ಮೊದಲನೇದಾಗಿ ಆಷಾಢ ಮಾಸದಲ್ಲಿ ಕುಸಿತ ಕಂಡ ಹಳದಿ ಲೋಹ ಚಿನ್ನ ಬೆಲೆ ಈಗ ಆಷಾಢ ಮಾಸದ ಮುಗಿದು ಶ್ರಾವಣ ಶುರುವಾಗಿದೆ. ತಡ ಸತತ ಏರಿಕೆ ಹಾದಿ ಹಿಡಿದಿದೆ. ಹೀಗಿದ್ದಾಗ ಆಗಸ್ಟ್ ಒಂಬತ್ತರಂದು ಚಿನ್ನದ ಬೆಲೆ ಎಷ್ಟಿದೆ, ಭಾರಿ ಇಳಿಕೆ ಕಾಣುವ ನಿರೀಕ್ಷೆಯಲ್ಲಿ ಇದೆ. ಚಿನ್ನದ ಖರೀದಿ ಮಾಡಬೇಕೆಂದು ಕಾಯುತ್ತಿದ್ದರೆ ಈ ವಿಡಿಯೋನ ಕೊನೆಯವರೆಗೂ ನೋಡಿ. ಈಗ ಚಿನ್ನದ ಬೆಲೆ ನೋಡೋದಾದರೆ ಒಂದು ಲಕ್ಷ ರೂಪಾಯಿ ದಾಟಿ ಹೋಗಿದೆ. ಇಂತಹ ಸಮಯದಲ್ಲಿ ಗುಡ್ ನ್ಯೂಸ್ ಒಂದು ಸಿಕ್ಕಿದೆ. ಚಿನ್ನದ ಬೆಲೆಯಲ್ಲಿ ಭಾರೀ ಕುಸಿತ ಕಾಣುವುದು ಗ್ಯಾರಂಟಿ ಆಗಿದೆ. ಹಾಗಾದರೆ ಇಂದು ಕರ್ನಾಟಕ ಸೇರಿ ಬೆಂಗಳೂರಿನಲ್ಲಿ ಕೂಡ ಎಷ್ಟಿದೆ ಚಿನ್ನದ ರೇಟ್ ನೋಡೋದಾದರೆ, ಚಿನ್ನದ ಬೆಲೆ ಬಂದು ಇಂದು ಪ್ರತಿ ಹತ್ತು ಗ್ರಾಂ ಶುದ್ಧ ಚಿನ್ನಕ್ಕೆ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆ ಒಂದು ಲಕ್ಷದ ಎರಡು ಸಾವಿರದ ಮೂರುನೂರ ಮೂವತ್ತು ರೂಪಾಯಿ ಆಗಿದೆ. ಹಾಗೆ ಆಭರಣ ಚಿನ್ನ ಬಂದು ಇಪ್ಪತ್ತೆರಡು ಕ್ಯಾರೆಟಿಗೆ ತೊಂಬತ್ತ ನಾಲ್ಕು ಸಾವಿರ ರೂಪಾಯಿಯೂ ಇದೆ. ಇದು ಚಿನ್ನದ ಮಾರುಕಟ್ಟೆಯ ತಜ್ಞರು ಚಿನ್ನದ ಬೆಲೆಯಲ್ಲಿ ಭಾರಿ ಕುಸಿತ ಕಾಣುವ ಬಗ್ಗೆ ಮುನ್ಸೂಚನೆ ನೀಡಿ ಖುಷಿ ಸುದ್ದಿಯನ್ನು ಕೊಟ್ಟಿದ್ದಾರೆ. ಚಿನ್ನದ ಬೆಲೆ ಇದೀಗ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಶೀಘ್ರವೇ ಭಾರಿ ಕುಸಿತ ಕಾಣುವ ಸಂಭವ ಇದೆ. ಅದರಲ್ಲೂ ಚಿನ್ನ ಬೇಡಿಕೆ ಒಂದಿಷ್ಟು ಕಡಿಮೆ ಆಗುತ್ತಿದೆ. ಚಿನ್ನ ಉತ್ಪಾದನೆ ಅಂದರೆ ಗಣಿಗಾರಿಕೆ ಕೂಡ ಹೆಚ್ಚಾಗಿದ್ದ ಕಾರಣ ಈಗ ಕುಸಿಯುವ ಸಾಧ್ಯತೆಯು ಮುನ್ನೆಚ್ಚರಿಕೆಯಾಗಿ ನೀಡಿದ್ದಾರೆ. ಇದು ಇಂದಿನ ಮಾಹಿತಿ ಆಗಿದೆ ನೋಡಿ ರೈ.